ಕೆಂಪು ಕಲ್ಲು ಗಣಿಗಾರಿಕೆ ಮತ್ತು ಮರಳು ಬಹಳ ಸದ್ದು ಮಾಡ್ತಾ ಇದೆ. ಈ ಒಂದು ಸಮಸ್ಯೆ ಅದೀಗ ಕೇವಲ ನಾಲ್ಕು ತಿಂಗಳ ಇತ್ತೀಚಿನ ಸಮಸ್ಯೆ ಅಲ್ಲ, ಇದು ಅನೇಕ ವರ್ಷಗಳ ಸಮಸ್ಯೆ. ಯಾಕೆಂದರೆ ಇವತ್ತು ಭಾರತೀಯ ಜನತಾ ಪಕ್ಷದವರು ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಪದ್ಯ ಹಾಡೋದು, ರಾಜಕೀಯ ಮಾಡೋದು ಇದೆ. ಆದರೆ ಅವರ ಸರ್ಕಾರ ಇರುವಾಗಲೂ ಇತ್ತು, ಹಿಂದೆ ನಮ್ಮ ಸರ್ಕಾರ ಇರುವಾಗಲೂ ಇತ್ತು. ಕೇವಲ ಜಿಲ್ಲೆಯಲ್ಲಿದ್ದದ್ದು ಐದು ಪರ್ಮಿಟ್, ಕೆಂಪು ಕಲ್ಲು ಗಣಿಗಾರಿಕೆಗೆ ಜಿಲ್ಲೆಯಲ್ಲಿದ್ದದ್ದು ಕೇವಲ ಐದು ಪರ್ಮಿಟ್ಗಳು. ಅಂದರೆ ಅಷ್ಟು ಅದು ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಬಹಳ ಕಷ್ಟ ಕೂಡ ಇತ್ತು, ಕ್ಲಿಷ್ಟಕರವಾಗಿದ್ದಂಥ ಅನೇಕ ಡಾಕ್ಯುಮೆಂಟ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಅದನ್ನೆಲ್ಲ ಕಷ್ಟ ಆಗ್ತದೆ ಅಂತೇಳಿ ಅನೇಕರು ಅದನ್ನು ವಿದೌಟ್ ಲೈಸೆನ್ಸ್ ಗಣಿಗಾರಿಕೆಯನ್ನು ಮಾಡ್ತಾಯಿದ್ದರು. ಅದು ನಡೀತಾ ಇತ್ತು. ಅಧಿಕಾರಿಗಳು ಈಗ ಏನು ನಿಂತದಲ್ಲ, ಅಧಿಕಾರಿಗಳು ಆಗ ಕೂಡ ಅದಕ್ಕೆ ಕೆಲವು ಅಧಿಕಾರಿಗಳು ಬಂದವರು ಅದನ್ನು ನಿಲ್ಲಿಸ್ತಿದ್ರು, ಕೆಲವರು ಬಿಡ್ತಿದ್ರು. ಯಾಕೆ ನಿಲ್ಲಿಸ್ತಾರೆ, ಯಾಕೆ ಬಿಡ್ತಾರೆ ಅಂತೇಳಿ ಅದು ಅವರಿಗೆ, ಪೊಲೀಸ್ನವರಿಗೆ ಮತ್ತು ಗಣಿಗಾರಿಕೆಯವರಿಗೆ ಮಾತ್ರ ಗೊತ್ತು. ಇಂಥದ್ದು ನಡೀತಾನೆ ಇತ್ತು. ಬಹಳಷ್ಟು ಕಿರುಕುಳ ಕೂಡ ಅನುಭವಿಸ್ತಾ ಇದ್ರು ಗಣಿಗಾರಿಕೆ ಮಾಡುವವರು. ಇವತ್ತೇನಾಗಿದೆ, ಇವತ್ತು ಸುಮಾರು ನಾಲ್ಕು ತಿಂಗಳ ಈಚೆಗೆ ಗಣಿಗಾರಿಕೆ ಸಂಪೂರ್ಣ ನಿಷೇಧ ಆಗಿದೆ. ಅಂದರೆ ಲೈಸೆನ್ಸ್ ಇದ್ದವರು ಮಾತ್ರ ಮಾಡಲಿಕ್ಕೆ ಅವಕಾಶ, ಲೈಸೆನ್ಸ್ ಇಲ್ಲದವರಿಗೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನು ರೂಲ್ಸನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದಾರೆ. ಮರಳು ನೀತಿ ಒಂದು ಕಡೆ ಇದೆ, ಅದು ಮತ್ತೆ ಹೇಳ್ತಾರೆ. ಇವತ್ತು ಈಗ ಈ ಕೆಂಪು ಕಲ್ಲು ಗಣಿಗಾರಿಕೆಯ ಆ ಸಂದರ್ಭ ಏನು ಲೈಸೆನ್ಸ್ ಇಲ್ಲದೆ ಪರ್ಮಿಟ್ ಇಲ್ಲದೆ ಸಾಗಾಟ ಮಾಡುವವರಿಗೆ ತೊಂದರೆ ಆಯಿತು. ಆ ಸಂದರ್ಭ ಆ ಅಸೋಸಿಯೇಷನ್ನವರು, ಗಣಿಗಾರಿಕೆ ಎಲ್ಲ ಸದಸ್ಯರು, ಕೆಲವು ಕಾರ್ಮಿಕ ಮುಖಂಡರುಗಳು ಕೂಡ ಉಸ್ತುವಾರಿ ಸಚಿವರ ಬಳಿ ಬಂದಿದ್ದರು. ಉಸ್ತುವಾರಿ ಸಚಿವರಲ್ಲಿ ತಮ್ಮ ಕಷ್ಟಗಳನ್ನು ಹೇಳ್ಕೊಂಡಿದ್ದರು. ಯಾಕೆ ಇಷ್ಟವರೆಗೆ ನಡೀತಾ ಇತ್ತು, ಈಗ ನಿಲ್ಲಿಸ್ತಾ ಇದ್ದೀರಿ ಅನ್ನುವಂಥದ್ದನ್ನು ಅವರು ಹೇಳಿದರು. ಮತ್ತು ಜಿಲ್ಲೆಯಲ್ಲಿ ಇದರಿಂದ ಆಗುವ ಪರಿಣಾಮಗಳನ್ನು ಕೂಡ ಅವರು ವಿವರಿಸಿದ್ದಾರೆ. ಈ ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳನ್ನು ಸರಿಯಾಗಿ ಆಲಿಸಿ ಸರ್ಕಾರ ಇದಕ್ಕೊಂದು ನಿರ್ದಿಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿತ್ತು. ಅದೇ ರೀತಿ ನಮ್ಮ ಸ್ಪೀಕರ್ ಬಳಿ ಕೂಡ ಅವರು ಹೋಳಿದ್ರು ಹೋಗಿದ್ರು. ಈ ವಿಚಾರವಾಗಿ ಮಂಗಳೂರಿನಲ್ಲಿ ಅನೇಕ ಗಣಿಗಾರಿಕೆಯ ಅಧಿಕಾರಿಗಳೊಂದಿಗೆ ಉಸ್ತುವಾರಿ ಸಚಿವರು, ಸ್ಪೀಕರ್ ಅವರು ಅನೇಕ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ತದನಂತರ ಇದು ಸರ್ಕಾರಿ ಕಾನೂನು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇದು ಬೆಂಗಳೂರಿಗೆ ಶಿಫ್ಟ್ ಆಯಿತು. ಬೆಂಗಳೂರಿನಲ್ಲಿ ಕೂಡ ಸ್ಪೀಕರ್, ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಅದರ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳು ಮತ್ತು ಜನಪ್ರತಿನಿಧಿಗಳು ಜಿಲ್ಲೆಯ ಮತ್ತು ಅದರ ಅಸೋಸಿಯೇಷನ್ನ ಮುಖಂಡರು ಎಲ್ಲರೂ ಸೇರಿ ಬೆಂಗಳೂರಿನಲ್ಲಿ ಹಲವಾರು ಮೀಟಿಂಗ್ಗಳಾಗಿವೆ.
ಇದರ ಪರಿಣಾಮವಾಗಿ ಇವತ್ತು ಸರ್ಕಾರ ಕಲ್ಲು, ಕೆಂಪು ಕಲ್ಲು ಗಣಿಗಾರಿಕೆಗೆ ಪರ್ಮಿಷನ್, ಲೈಸೆನ್ಸ್ ಕೊಡುವಂಥ ವಿಚಾರದಲ್ಲಿ ಅದರ ನಿಯಮಾವಳಿಗಳನ್ನು ಸರಳೀಕರಿಸಬೇಕು. ಮತ್ತು ರಾಯಲ್ಟಿ ಕೇರಳದಲ್ಲಿ ಟನ್ನಿಗೆ ಇನ್ನೂರ ಅರವತ್ತೈದು ರೂಪಾಯಿ ಇದೆ, ಸಾರಿ ಮೂವತ್ತೈದು ರೂಪಾಯಿ ಇದೆ, ಕರ್ನಾಟಕದಲ್ಲಿ ಇನ್ನೂರ ಅರವತ್ತೈದು ರೂಪಾಯಿ ಇದೆ. ಇದು ಅವೈಜ್ಞಾನಿಕ. ಕೇರಳ ಕರ್ನಾಟಕ ನಾವು ಬಾರ್ಡರ್ ಸ್ಟೇಟ್ಸ್, ಈಗ ಉಳ್ಳಾಲದಲ್ಲಿ ಕರ್ನಾಟಕ, ಆಚೆ ಕೇರಳ. ಆದ್ದರಿಂದ ಈ ತಾರತಮ್ಯವನ್ನು ನಿವಾರಿಸಬೇಕು ಅನ್ನುವಂಥದ್ದು ಅಸೋಸಿಯೇಷನ್ನವರ ಬೇಡಿಕೆ. ಈ ಬೇಡಿಕೆಯನ್ನು ಕೂಡ ಸರಳೀಕರಣಗೊಳಿಸಬೇಕಾದ್ರೆ ಸೀದಾ ಒಂದು ಕಾನೂನನ್ನು ಮಾಡಿ ಕೈಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಸರ್ಕಾರ ಬೇಕಾದಷ್ಟು ಎಕ್ಸರ್ಸೈಸ್ ಮಾಡಿದೆ, ಮಾಡಿ ಇವತ್ತೊಂದು ನಿರ್ಧಾರಕ್ಕೆ ಬಂದಿದೆ. ಆ ಏನು ರಾಯಲ್ಟಿ ಇದೆ ಅದನ್ನು ಕೂಡ ನೂರರ ಆಸುಪಾಸಿನಲ್ಲಿ ಇರಿಸಬೇಕು ಅಥವಾ ಅದನ್ನು ಕಡಿಮೆ ಮಾಡಬೇಕು. ಮತ್ತು ಲೈಸೆನ್ಸ್ ಇಶ್ಯೂಯಿಂಗ್ ಅಥಾರಿಟಿಯವರಿಗೆ ಅದನ್ನು ಸರಳೀಕರಗೊಳಿಸಿ ಸರಳೀಕರಣಗೊಳಿಸಿ ಲೈಸೆನ್ಸ್ ಇಶ್ಯೂ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ರೂಲ್ಸ್ ಎಲ್ಲ ಫ್ರೇಮ್ ಮಾಡಿ ಡ್ರಾಫ್ಟ್ ಆಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಅದು ಮಂಜೂರಾಗಿದೆ. ಕ್ಯಾಬಿನೆಟ್ನಲ್ಲಿ ಮಂಜೂರಾಗಿ ಇವತ್ತು ಜಿ ಒ ಆಗಲಿಕ್ಕೆ ಮಾತ್ರ ಬಾಕಿ, ಗೌರ್ಮೆಂಟ್ ಆರ್ಡರ್ ಆಗಲಿಕ್ಕೆ ಬಾಕಿ ಇದೆ. ತಮಗೆಲ್ಲ ಗೊತ್ತಿದೆ, ಒಂದು ಕಾನೂನು ಬದಲಾವಣೆ ಆಗಬೇಕಾದ್ರೆ ವರ್ಷಾನುಗಟ್ಟಲೆ ತಗೊಳ್ತದೆ, ಅಷ್ಟು ಕೆಲಸ ಇರ್ತದೆ ಅಧಿಕಾರಿಗಳಿಗೆ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡಬೇಕು, ಹೊಸ ಹೊಸ ಐಡಿಯಾಸ್ ಬರಬೇಕು, ಈ ರೀತಿ ಎಲ್ಲವನ್ನು ಕ್ರೋಢೀಕರಿಸಿಕೊಂಡು ಮಾಡುವಂಥದ್ದು. ಇವತ್ತು ಈ ಇಶ್ಯೂವನ್ನು ಇದು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯ ಜನರಿಗೆ ಬಹಳಷ್ಟು ತೊಂದರೆ ಆಗ್ತದೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸಕ್ಕೆ ನಷ್ಟ ಆಗ್ತದೆ ಅವರಿಗೆ. ಆದ್ದರಿಂದ ಇದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಸರ್ಕಾರ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಸ್ಪೀಕರ್ ಮತ್ತು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟ ಎಲ್ಲ ಸಚಿವರುಗಳು ಸೇರಿ ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಪ್ರತಿನಿಧಿಗಳು ಕೂಡ ಅದರಲ್ಲಿ ಸೇರಿಕೊಂಡು ಇದನ್ನು ಕೇವಲ ನಾಲ್ಕು ತಿಂಗಳಲ್ಲಿ ಒಂದು ಕಾನೂನಿಗೆ ಕೊನೆಯ ಹಂತಕ್ಕೆ ಬರುವಂಥ ವ್ಯವಸ್ಥೆ ಇವತ್ತು ಆಗಿದೆ. ಇದರ ಮಧ್ಯೆ ಬಿ ಜೆ ಪಿಯವರು ಪ್ರತಿಭಟನೆಗಳು, ಇವತ್ತು ಅಸೋಸಿಯೇಷನ್ನವರು ಯಾವತ್ತೂ ಪ್ರತಿಭಟನೆ ಮಾಡಲಿಲ್ಲ. ತಾವು ದಯವಿಟ್ಟು ತಿಳ್ಕೊಳ್ಬೇಕು, ಅಸೋಸಿಯೇಷನ್ನವರು ಪ್ರತಿಭಟನೆ ಎಲ್ಲಿಯೂ ಮಾಡಲಿಲ್ಲ. ಅವರು ಮಂತ್ರಿಗಳನ್ನು, ಸರ್ಕಾರವನ್ನು ಭೇಟಿ ಮಾಡಿ ಅದಕ್ಕೆ ಬೇಕಾದಂಥ ಯಾವ ರೀತಿ ಅದನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಸಲಹೆ ಸೂಚನೆಗಳನ್ನು ಕೊಟ್ಟು ತಮ್ಮ ಕೆಲಸವನ್ನು ಮಾಡಿಕೊಳ್ತಿದ್ದಾರೆ ಹೊರತು ಯಾವತ್ತೂ ಅವರು ಪ್ರತಿಭಟನೆಗೆ ಇಳಿಲಿಲ್ಲ. ಇವತ್ತು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು ಬಿ ಜೆ ಪಿಯವರು. ನಿನ್ನೆ ಕೂಡ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಬಹಳಷ್ಟು ಹಾಸ್ಯಮಯವಾಗಿತ್ತು, ನೋಡಲಿಕ್ಕೆ ಚೆನ್ನಾಗಿತ್ತು. ಅವರ ಲ್ಯಾಂಗ್ವೇಜು, ಅವರ ಡ್ಯಾನ್ಸು, ಪದ್ಯ, ಒಂದು ರೀತಿ ಪಿಕ್ನಿಕ್ ಹೋದಾಗೆ ಆಯಿತು ಅದನ್ನು ನೋಡುವಾಗ ನಮಗೆ ಕೂಡ ಒಮ್ಮೆ ಅವರೊಟ್ಟಿಗೆ ಪಿಕ್ನಿಕ್ ಹೋದಾಗೆ ಅಂತಹ ಒಂದು ಪ್ರತಿಭಟನೆಯನ್ನು ನಿನ್ನೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಅವರು ಹೇಳುವಂಥದ್ದು, ನಾವು ಕಂಗಾಲಾಗಿದ್ದಾರೆ, ನಾವು ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೇವೆ, ಮತ್ತು ಡೆಡ್ಲೈನ್, ಸ್ಪೀಕರಿಗೆ ಡೆಡ್ಲೈನ್ ಯಾವ ಅವಶ್ಯಕತೆಯೂ ಇಲ್ಲ. ನೀವು ಡೆಡ್ಲೈನ್ ಕೊಡೋದು ಬೇಡ, ಬೆಂಗಳೂರಿಗೆ ಪಾದಯಾತ್ರೆ ಮಾಡೋದು ಬೇಡ, ನಿಮಗೆ ಯಾವುದೇ ಕಷ್ಟ ನಾವು ಕೊಡೋದಿಲ್ಲ. ಜನರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನಾವು ಕಾನೂನನ್ನು ಸರಳೀಕರಣಗೊಳಿಸಿ ರಾಯಲ್ಟಿಯನ್ನು ಕಡಿಮೆ ಮಾಡಿ ಶೀಘ್ರ ಗೌರ್ಮೆಂಟ್ ಆರ್ಡರ್ ಆಗ್ತದೆ. ಆದ್ದರಿಂದ ನಿಮಗೆ ಯಾವುದೇ ಕಷ್ಟ ಕೊಡುವುದಿಲ್ಲ. ನಿಮ್ಮ ರಾಜಕೀಯ ಡೊಂಬರಾಟವನ್ನು ನಿಲ್ಲಿಸಿ. ನಿಮ್ಮ ಸರ್ಕಾರ ಇರುವಾಗ ಯಾಕೆ ಮಾಡಲಿಲ್ಲ ನೀವು? ನಿಮ್ಮದು ಈಗ ಸರ್ಕಾರ ಇತ್ತಲ್ಲ, ಆಗ ಕೂಡ ಇದೇ ಲೈಸೆನ್ಸ್ ಇದ್ದದ್ದು, ಹೋಗ್ತಾ ಇತ್ತು, ಜನರಿಗೆ ಕಿರುಕುಳ ಆಗ್ತಾ ಇತ್ತು, ಕಾಂಟ್ರಾಕ್ಟ್ಗಳಿಗೆ ಕಿರುಕುಳ ಆಗ್ತಾ ಇತ್ತು, ಕಷ್ಟ ಬರ್ತಾ ಇದ್ರು, ಏನೋ ಮಾಡಿ ವ್ಯಾಪಾರ ವ್ಯವಹಾರ ಉದ್ದಿಮೆ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಈ ಎಲ್ಲ ಕಷ್ಟಗಳಿಗೆ ಪೂರ್ಣ ವಿರಾಮ ಹಾಕಬೇಕು. ಈ ಕಷ್ಟ ಮತ್ತೆ ಬರಬಾರ್ದು, ಇದೊಂದು ಪರ್ಮನೆಂಟ್ ಸೊಲ್ಯೂಷನ್, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಇನ್ನು ಯಾವ ಸರ್ಕಾರ ಬಂದರೂ ಇದರಿಂದ ಯಾವುದೇ ಅಡ್ಡಿ ಆತಂಕ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಈ ಒಂದು ಕಾನೂನನ್ನು ಬದಲಾವಣೆ ಮಾಡುವ ಅಂತಿಮ ಹಂತಕ್ಕೆ ಬಂದಿದೆ ಅನ್ನುವಂಥ ವಿಚಾರವನ್ನು ನಾನು ಅವರಿಗೆ ಹೇಳುವಂಥದ್ದು, ನಮ್ಮ ಬಿ ಜೆ ಪಿಯ ಸ್ನೇಹಿತರಿಗೆ. ಸರ್ಕಾರ ಇದು ನಮ್ಮ ಮರಳು ನೀತಿ, ಮರಳು ನೀತಿ ಇವತ್ತು C R Z, non C R Z ಅನ್ನುವಂಥ ಎರಡು ವಿಭಾ ಭಾಗದಲ್ಲಿ ನಮಗೆ ಮರಳು ಸಿಗ್ತದೆ. ನಾನ್ ಸಿ ಆರ್ ಝಡ್ ಮರಳಿಗೆ ಡಿಮಾಂಡ್ ಇರುವುದು ಇಪ್ಪತ್ತೈದು ಪರ್ಸೆಂಟ್, ಸಿ ಆರ್ ಝಡ್ ಮರಳಿಗೆ ಎಪ್ಪತ್ತೈದು ಪರ್ಸೆಂಟ್ ಡಿಮಾಂಡ್ ಇದೆ. ಮಳೆಗಾಲದಲ್ಲಿ ನಾನ್ ಸಿ ಆರ್ ಝಡ್ ಮರಳು ಸಿಗುವುದಿಲ್ಲ ಅಥವಾ ಸಿ ಆರ್ ಝಡ್ ಸಿಗುವುದಿಲ್ಲ. ಈಗ ಸಿ ಆರ್ ಝಡ್ ಮರಳು ಸಿಗದೆ ಐದಾರು ವರ್ಷ ಆಯಿತು. ಕೋಟ ಶ್ರೀನಿವಾಸ ಪೂಜಾರಿ ಅವರ ಹತ್ರ ಎಷ್ಟು ಸಲ ಎಷ್ಟು ಒಂದು ಏನು ಅಭಯ ಕೊಟ್ಟಿದ್ದಾರೆ ಜನರಿಗೆ, ನಾವು ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ, ಮಾಡಲಿಲ್ಲ. ಆದರೆ ಸಿ ಆರ್ ಝಡ್ ಕಾನೂನು ಇರುವಂಥದ್ದು ಕೇಂದ್ರ ಸರ್ಕಾರದ್ದು. ಸಿ ಆರ್ ಝಡ್ಡಿಂದ ನಾವು ಮರಳು ತೆಗಿಬೇಕಾದ್ರೆ ಕೇಂದ್ರ ಸರ್ಕಾರದ ಅನುಮತಿ ಬೇಕು. ಪರಿಸರ ಇಲಾಖೆ, ಗಣಿ ಇಲಾಖೆ ಎಲ್ಲ ಅವರ ಒಂದು ಅನುಮತಿಯ ಆದ ನಂತರ ನಮಗೆ ಸಿ ಆರ್ ಝಡ್ಡಿಂದ ಮರಳು ಸಿಗುವಂಥದ್ದು. ನಾನ್ ಸಿ ಆರ್ ಝಡ್ಡಲ್ಲಿ ಅನೇಕ ಬ್ಲಾಕ್ಗಳನ್ನು ಈಗಾಗಲೇ ವಿಂಗಡಣೆ ಮಾಡಿದ್ದಾರೆ ಸರ್ಕಾರ. ಅದು ಕೂಡ ಮಳೆಗಾಲದಲ್ಲಿ ಸೆಪ್ಟೆಂಬರ್ವರೆಗೆ ತೆಗಿಲಿಕ್ಕೆ ಅವಕಾಶ ಇಲ್ಲ. ತದನಂತರ ನಾನ್ ಸಿ ಆರ್ ಝಡ್ ಪ್ರಾರಂಭ ಆಗ್ತದೆ. ಆದರೆ ಜನರಿಗೆ ಬೇಕಾಗಿರುವುದು ಹೆಚ್ಚಾಗಿ C R Z. Oscar Fernandes ಅವರು ಕೇಂದ್ರದಲ್ಲಿ ಸಚಿವರಾಗಿರುವಾಗ ಸಿ ಆರ್ ಝಡ್ ಪಾಲಿಸಿಯನ್ನು ಚೇಂಜ್ ಮಾಡಿ ಅದರಿಂದ ಮರಳು ಗಣಿಗಾರಿಕೆಗೆ ಅವಕಾಶ ಮಾಡಿಕೊಟ್ರು.
ತದನಂತರ ನಮ್ಮ ಸರ್ಕಾರ ಹೋದ ಮೇಲೆ ಎನ್ ಡಿ ಎ ಸರ್ಕಾರ ಬಂತು. ಮೂರು ಟರ್ಮಲ್ಲಿ ನಳಿನ್ ಕುಮಾರ್ ಕಟೀಲ್ರವರಿದ್ದರು, ಈಗ ಸನ್ಮಾನ್ಯ ಕ್ಯಾಪ್ಟನ್ ಸಾಹೇಬರಿದ್ದಾರೆ. ಏನು ಮಾಡ್ತಾ ಇದ್ದಾರೆ ಇವರು ಹಾಗಾದರೆ? ಯಾಕೆ ಸಿ ಆರ್ ಝೆಡ್ ಕಾನೂನು ಪ್ರಕಾರ ಅವರಿಗೆ ಏನಾದರೂ ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿ ಅದನ್ನು ಯಾಕೆ ಸರಿ ಮಾಡಲಿಕ್ಕೆ ಆಗುವುದಿಲ್ಲ? ಜನರಿಗೆ ಮರಳು ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ನಳಿನ್ ಕುಮಾರ್ ಕಟೀಲ್ ಹೇಳಿದಂಥ ಲೋಡಿಗೆ ಎರಡು ಸಾವಿರ ರೂಪಾಯಿಗೆ ಶಿವ ಏರೆಗೆ ಬೋರ್ಡು ಪೊಯ್ಯೆ ಮನೆ ಬಾಗಿಲಿಗೆ ಹೊಯ್ಗೆ ಎರಡು ಸಾವಿರ ರೂಪಾಯಿಗೆ ಎಲ್ಲಿ ಉಂಟು? ಯಾಕೆ ಎರಡು ಸಾವಿರ ರೂಪಾಯಿಗೆ ಮರಳು ಸಿಗ್ತಾ ಇಲ್ಲ ಈಗ? ಯಾಕೆ ಅವರು ಮಾಡಲಿಲ್ಲ? ಅವ್ರದ್ದು ಜವಾಬ್ದಾರಿ ಇದೆ ಅಲ್ವಾ? ಇಚ್ಛಾಶಕ್ತಿ ಅವರಿಗೆ ಇದ್ದರೆ ಜನರು ಅದರಲ್ಲಿ ಕೂಡ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆ ಕೆಲಸ ಸಿಗಬೇಕು, ಮಾಡಲಿ ಅಲ್ವಾ? ಯಾಕೆ ಮಾಡಲಿಕ್ಕಾಗುವುದಿಲ್ಲ ಅವರಿಗೆ? ಅವರು ಮಾಡೋದಿಲ್ಲ, ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷದವರು ಮಾಡಿ ರಾಜಕೀಯ ರಾಜಕೀಯದ ನಾಟಕ ಆಡ್ತಾ ಇದ್ದಾರೆ. ಅದನ್ನು ಅವರು ನಿಲ್ಲಿಸುವುದು ಒಳ್ಳೆಯದು. ಅವರು ಸ್ವಲ್ಪ ಈ ನ್ಯಾಷನಲ್ ಹೈವೇಯಲ್ಲಿ ಗುಂಡಿ ಬಿದ್ದಿದೆ, ಅದನ್ನು ನೋಡೋದಿಲ್ಲ. ಪಂಪ್ವೆಲ್ ಆಗಿದೆ ಕೊನೆಗೂ ಕಂಪ್ಲೀಟ್. ಮಳೆಗಾಲ ಬಂದರೆ ಕೆಳಗೆ ನದಿ, ಹೊಳೆ, ಬೋಟಲ್ಲಿ ಹೋಗಬೇಕು. ಅವೈಜ್ಞಾನಿಕ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ನೂರಾರು ಜನ ಸಾಯ್ತಾ ಇದ್ದಾರೆ. ಸಿ ಆರ್ ಝೆಡ್ ಬಗ್ಗೆ ಮರಳು ಅವಶ್ಯಕತೆ ಇದೆ. ಇದರ ಬಗ್ಗೆ ಎಲ್ಲ ಮಾತನಾಡೋದು ಬಿಟ್ಟು ಕೆಂಪು ಕಲ್ಲು ಗಣಿಗಾರಿಕೆಗೆ ಇವರು ಡ್ಯಾನ್ಸ್ ಮಾಡಿಕೊಂಡು ಕೂತ್ರೆ ಅದಾಗುವುದಿಲ್ಲ. ಸರ್ಕಾರ ನಮ್ಮದು ಮಾಡಿ ಆಗಿದೆ, ಸರ್ಕಾರ ಅದನ್ನು ಅದಕ್ಕೆ ವ್ಯವಸ್ಥೆ ಮಾಡಿದೆ. ಮರಳು ನೀತಿಯನ್ನು ಅವರು ಸರಿಯಾಗಿ ಮಾಡಲಿ, ಸಿ ಆರ್ ಝೆಡ್ಡಿಂದ ಮರಳು ಸಿಗುವ ಹಾಗೆ ಮಾಡಲಿ. ಶೇಕಡ ಎಪ್ಪತ್ತೈದು ಜನರಿಗೆ ಅದರಿಂದ ಪ್ರಯೋಜನ ಆಗ್ತದೆ, ಅನೇಕ ಲಕ್ಷಾಂತರ ಕೂಲಿ ಕಾರ್ಮಿಕರಿಗೆ ಪ್ರಯೋಜನ ಆಗ್ತದೆ. ಆ ಕೂಲಿ ಕಾರ್ಮಿಕರನ್ನು ಶೋಷಣೆ ಮಾಡುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ನಿಲ್ಲಿಸಲಿ. ನಮ್ಮ ಎಂ ಪಿ ಸಾಹೇಬರು ಅದನ್ನು ಮಾಡಬೇಕು ಅಂತೇಳಿ ನಾನು ಅವರ ಹತ್ರ ವಿನಂತಿಯನ್ನು ಮಾಡುವಂಥದ್ದು. ಶಿರಾಡಿ ಘಾಟ್ ಆಸ್ಕರ್ ಫೆರ್ನಾಂಡಿಸ್ ಇರುವಾಗ ಮತ್ತೊಂದು ಅವರ ಕಾಂಕ್ರೀಟೀಕರಣ ಮಾಡುವಂಥದ್ದು ಬಹಳ ವರ್ಷಗಳ ಕಾಲ ನೆಗೆದು ಬಿದ್ದಿತ್ತು. ಆಸ್ಕರ್ ಫೆರ್ನಾಂಡಿಸ್ ಅವರು ಭೂ ಸಾರಿಗೆ ಮಂತ್ರಿ ಆಗಿರುವಾಗ ಅದನ್ನು ಮಾರನಹಳ್ಳಿವರೆಗೆ, ಗುಂಡ್ಯದಿಂದ ಮಾರನಹಳ್ಳಿವರೆಗೆ ಕಾಂಕ್ರೀಟೀಕರಣ ಮಾಡಿದರು, ಪರ್ಮನೆಂಟ್. ಆಮೇಲೆ ಆ ಭಾಗದಲ್ಲಿ ಯಾವುದೇ ಸಮಸ್ಯೆ ಆಗಲಿಲ್ಲ. ಇವತ್ತು ಮಾರನಹಳ್ಳಿಯಿಂದ ಸಕಲೇಶ್ಪುರಕ್ಕೆ ಇರುವುದು ಹತ್ತು ಕಿಲೋಮೀಟರು. ಹನ್ನೆರಡು ವರ್ಷದಲ್ಲಿ ಈ ಹತ್ತು ಕಿಲೋಮೀಟರನ್ನು ಮಾಡಲಿಕ್ಕೆ ಇವರ ಯೋಗ್ಯತೆಗೆ ಆಗಲಿಲ್ಲ. ಈ ಎಲ್ಲ ಮಾಡುವ ಕೆಲಸಗಳನ್ನು ಬಿಟ್ಟು ಅದು ಒಂದು ಒಂದು ರೀತಿಯಲ್ಲಿ ನಾವು ಅವರಿಗೆ ಏನು ಮಾಡುವಂಗೆ ಇಲ್ಲ. ಅವರು ರಸ್ತೆ, ಮೋರಿ, ಚರಂಡಿ ಅದೆಲ್ಲ ಬಿಡಿ, ಹಿಂದುತ್ವದ ಬಗ್ಗೆ ಮಾತನಾಡಿ, ಲವ್ ಜಿಹಾದ್ ಬಗ್ಗೆ ಮಾತನಾಡಿ ಅಂತ ಹೇಳಿದವರು. ಆದ್ದರಿಂದ ಅವರು ಅದನ್ನು ಮಾಡಲಿಲ್ಲ ಅಂತೇಳಿ ನಾವು ಚಾರ್ಜ್ ಮಾಡುವಾಗಿಲ್ಲ, ಯಾಕಂದರೆ ಅವರಿಗೆ ಕನ್ಸರ್ನ್ ಇಲ್ಲ. ಆದರೆ ಇನ್ನೊಬ್ಬರ ಮೇಲೆ ಯಾಕೆ ಅವರು ಚಾರ್ಜ್ ಮಾಡ್ತಾರೆ? ಅದನ್ನು ಅವರು ಅರಿತುಕೊಳ್ಬೇಕು.